BJPಯವರು ಯಾವಾಗಲೂ ಸಹ ತಿರುಕನ ಕನಸು ಕಾಣ್ತಾ ಇರ್ತಾರೆ. ಒಂದು ಕಡೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಾರೆ, ಮತ್ತೊಂದು ಕಡೆ ಸರ್ಕಾರಗಳು ಬದಲು ಮಾಡ್ತಾರೆ. ಯಾಕಂದರೆ ED, CBI, IT ಇಟ್ಕೊಂಡು ಭಯ ಬೀಳಿಸೋಕೆ ಪ್ರಯತ್ನ ಮಾಡ್ತಾರೆ. ಅದೆಲ್ಲ ನಡೀದೇ ಇರೋ ಕೆಲಸ.
ಈಗ Mysuru Chamarajanagar
ಹಾಗಾದ್ರೆ dk shivakumar ತಮ್ಮ ಬೈಕ್ ಏನೀಗ
ನಾನು ನನ್ನ ಬೈಕ್ ರಾಜಕೀಯ, ರಾಜ್ಯದ ರಾಜಕೀಯದ ಬಗ್ಗೆ ಈ ಚುನಾವಣೆ ಅಲ್ಲ. ರಾಜ್ಯದ ರಾಜಕೀಯದ ಬಗ್ಗೆ ಅದನ್ನೆಲ್ಲ ನೀವು ಒಂದು ಸ್ಟೋರಲ್ಲಿ ಇಟ್ಕೊಂಡಿರಿ, ಪೆನ್ ಡ್ರೈವಲ್ಲಿ ಹಾಕಿ ಇಟ್ಕೊಂಡಿರಿ. ಚುನಾವಣೆ ಆದ್ಮೇಲೆ ಬರ್ತೀನಿ, ಅದಕ್ಕೆಲ್ಲ ಉತ್ತರ ಕೊಡ್ತೀನಿ.
ಸರ್, ಇವಾಗ ರಾಜ್ಯ ಕಾಂಗ್ರೆಸ್ ಪಕ್ಷ ತಮ್ಮನ್ನ.
siddaramaiah ಸರ್, siddaramaiah
ಅದೇನು ತೊಂದರೆ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸೇವಾದಳದಿಂದ ಬೆಳೆದು ಬಂದಿರೋನು. ಇದು ಸೇವಾದಳದಲ್ಲಿ ಟ್ರೈನಿಂಗ್ ಆಗಿರೋ ಅಧ್ಯಕ್ಷ, ಅದಕ್ಕೂ ಅವರು ಸಹ ಸುಮ್ಮನಿರ್ತಾರೆ. ಆದರೆ ಇವರು ಸೇವಾದಳದಲ್ಲಿ ಇದ್ದವ್ರೆ. ಆದ್ದರಿಂದ ಯೂಸ್ ಮಾಡಿ ಬಿಡೋದು ಅದು ಬೇರೆ ಪ್ರಶ್ನೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿರೋದೇ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಯೂಸ್ ಮಾಡಲಿ ಅಂತ ಹೇಳಿ. ಬೇರೆ ಯಾರಾದ್ರು ತಪ್ಪು ತಿಳ್ಕೊಂಡಿದ್ರೆ ಅದು ತಪ್ಪಷ್ಟೇ.
ಅಲ್ಲ, ಬೇರೆದವ್ರು ಬೇರೆ ರೀತಿ ಯೂಸ್ ಮಾಡ್ಕೊಂಡು Hariprasad ಅವರು.
ಕಾಂಗ್ರೆಸ್ ಬೇರೆ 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 ಯಾರಿಗೂ ನಾವು ಯೂಸ್ ಆಗಕ್ಕೆ ಬಿಟ್ಟೇ ಇಲ್ಲ. ನಾನು ಯಾವತ್ತಿಂದ ದೆಹಲಿ ರಾಜಕಾರಣ ಮಾಡಿದ್ದೀನಿ, ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಧ್ವಜ, ಕಾಂಗ್ರೆಸ್ ಪಕ್ಷದ ನಾಯಕತ್ವ, ಕೇಂದ್ರದಲ್ಲಿದ್ದವ್ರು ಕೆಲಸ ಮಾಡಿದ್ದೇನೆ ವಿನಃ ಅಲ್ಲಲ್ಲ, ಇಲ್ಲ, ಅದಕ್ಕೆ ಯಾರಾದರೂ ಒಬ್ಬರು ಆಡಳಿತ
ನಾವು ಅದನ್ನೇ ಕೇಳ್ತಾ ಇರೋದು, ಕಟ್ಟಿ ಬೆಳೆಸಿದವರೆಲ್ಲ ನೀವು ಆಡಳಿತ ಮಾಡಿದವ್ರನ್ನ ಕಿರಿಯರ್ ಅಂತೇಳಿ ನೀವೇ ಬೆಳೆಸಿದ ಅನೇಕ ಜನ ಇವ್ರು ಕಾರ್ಯಕರ್ತರು ಅವ್ರು ಮಿನಿಸ್ಟರ್ ಆಗಿದ್ದಾರೆ. ಆ ನೀವು ಬೆಳೆಸಿದಂತವ್ರು ಇಲ್ಲಿ ಕೂತಿದ್ದೀರಿ ಅಂತ ಹೇಳಿ ನಮ್ಗ.
ಮಿನಿಸ್ಟರ್ ಅಲ್ಲ, ಇನ್ನೂ ಏನೇನೋ ಆಗಿದ್ದಾರೆ. ಅದನ್ನು ಅದಕ್ಕೆ ಹೇಳಿದ್ಮೇಲೆ ಪೆನ್ ಡ್ರೈವಲ್ಲಿ ಇಟ್ಟಿರಿ, ಚುನಾವಣೆ ಆದ್ಮೇಲೆ ಬರ್ತೀನಿ, ಇಲ್ಲೇ ಬಂದು ಮಾಡ್ತೀನಿ. ಬರೋಣ. ಅದಕ್ಕೆ ಆಡಳಿತ, ದೌರ್ಜನ್ಯ, ದಬ್ಬಾಳಿಕೆ ಇಂದ ದೇಶ ಪಾರಾಗಬೇಕು. ನಾವು ಏನು 5 ನ್ಯಾಯಗಳನ್ನು ಕೊಟ್ಟಿದ್ದೀವಿ, ಆ ನ್ಯಾಯ ಜನಸಾಮಾನ್ಯರಿಗೆ ಸಿಗಬೇಕು, ಜನಗಳಿಗೆ ನ್ಯಾಯ ಸಿಗಬೇಕು. ಆ ಹೋರಾಟ ಮುಂಚೂಣಿಯಲ್ಲಿದೆ. ಅದಾದ ನಂತರ ಬಾಕಿ
ಅಂದ್ರೆ ಎಲೆಕ್ಷನ್ ಆದ್ಮೇಲೆ Hariprasad ಅವರಂತೂ ಸುಮ್ಮನೆ ಕೊಡಲ್ಲ ಅಂತ.
ಅದಿರಲಿ. ಈಗ ಫಸ್ಟು ನಮ್ಮ ಹೋರಾಟ ಇರ್ತಕ್ಕಂಥದ್ದು ಕೋಮುವಾದಿ ಶಕ್ತಿಗಳ ವಿರುದ್ಧ, ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಮತ್ತು ಏನು ದೌರ್ಜನ್ಯ, ದಬ್ಬಾಳಿಕೆ ಮತ್ತು ದರ್ಪವನ್ನು ತೋರಿಸ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯ ನಾಯಕರಾದ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, ಅವರನ್ನು ಮೊದಲು ಕೆಳಗೆ ನಿಲ್ಲಿಸಬೇಕು. ಅದು ಹೋರಾಟ.